ಬಹಳ ಬದಲಾಗ್ಬಿಟ್ವಿ ನಾವೆಲ್ಲರೂ ಕೂಡ. ಅಪ್ಪನ ಕಷ್ಟ ಏನು ಅಂತ ಕೇಳೋದಿಲ್ಲ, ವಿಶ್ವ ಅಪ್ಪಂದ್ರ ದಿನ ಆಚರಣೆ ಮಾಡ್ತೀವಿ. ಅವ್ವ ನಿನ್ ನೋವೇನು ಅಂತ ಕೇಳೋದಿಲ್ಲ, ವಿಶ್ವ ಅಮ್ಮಂದ್ರ ದಿನ ಆಚರಣೆ ಮಾಡಿ ಫೇಸ್ಬುಕ್ ಒಂದು ಫೋಟೋ ಹಾಕ್ತೀವಿ. ಈಗ ವಸ್ತುವನ್ನು ಕಲ್ತ್ಬಿಟ್ಟವ್ರೆ, ನಾಳೆ ಬರ್ತದ ಭೀಮ್ ನಮಾಸೆ, ವರ್ಷವೆಲ್ಲ ಬಾಯಿಗೆ ಬಂದಂಗೆ ಬೋದ್ಬಿಟ್ಟು ಒಂದಿನ ಚೇರ್ ಮೇಲೆ ಕುಣ್ಸ್ ಕಾಲು ತೊಳೆದು ಫೇಸ್ಬುಕ್ ಒಂದು ಫೋಟೋ ಹಾಕ್ಬಿಡುದು. ಏನ್ ಜಗದ್ಗುರು ಕೂತಂಗ ಆ ಸ್ವಾಮಿಗಳು ಕೂತವ್ರ ಅಣ್ಣ, ಈ ತಾಯಿ ಏನ್ ಕೈ ಮುಖ ಕೂತ್ಬಿಟ್ಟವಳೆ, ಗಂಡ ಹೆಂಡ್ತಿ ಹಿಂಗೆ ಇದ್ದಾರೇನೋ ಅಂತ ನಾವ್ ಅನ್ಕೋದು. ಅರ್ಧ ಗಂಟೆ ಆಯ್ತಲೆ ಅಲ್ಲಿ ಬಿದ್ದೋಗುವಂಗೆ ಕಪಾಲ್ ಕೊಡಿತಾಳೆ, ನಮ್ಗೆ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಎರಡ್ ಸಾವಿರ ರೂಪಾಯಿನಾರು ಕೊಡ್ತಾನೆ ಅಂತ ಅವಳು ಕಾಲು ತೊಳೆದು, ಇವನ್ ಯಾವಾಗ ಐವತ್ತು ಕೊಟ್ಟ ರಪ್ ನೋಡಿತಾಳೆ ಕಪಾಲಕ್ಕೆ. ನಿನ್ ಕೊಳಕಾಲ ಹತ್ರದಿಂದ ಉಜ್ಜುದ್ನಲ್ಲೋ ನಿನ್ ನೆಗದ್ ಬಿದ್ದೋಗ, ನಿನ್ ಯೋಗ್ಯತೆಗೆ ನೂರು ರೂಪಾಯಿ ಹಾಕಿದ್ದೆ ಅಂತ. ಪ್ರೀತಿ ಇಲ್ಲದ ಪೂಜೆ ವ್ಯರ್ಥ ಅಲ್ವಾ? ಇರ್ಲಿ, ನಮ್ಮ ಅಜ್ಜಿಯರೆಲ್ಲ ನೋಡಿ ಐವತ್ತು ಒಂದು ಇಪ್ಪತ್ತು ವರ್ಷದಿಂದ ಭೀಮ್ನ ಅಮಾಸೆ ಗೊತ್ತಿಲ್ಲ, ಅವರೆಲ್ಲ ಬದುಕು ಭೀಮ್ನಂಗ್ ಮಾಡಿದ್ರು ಅವ್ರು. ನಾವು ಸುಮ್ಮನೆ ಅಮಾಸೆ ಪೂಜೆ ಅಂತ ಮಾಡ್ತೀವಿ. ಪ್ರೀತಿ ಇಲ್ಲದೆ ಪೂಜೆ ಮಾಡಿದ್ರೆ ವ್ಯರ್ಥ.